ಚಿತ್ರದುರ್ಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಸಾಕ್ಷ್ಯಗಳು ಸಿಗ್ತಾನೆ ಹೋಗ್ತಾ ಇದೆ. ಸಾಕ್ಷ್ಯಗಳನ್ನ ಸಂಗ್ರಹಿಸ್ತಾನೆ ಇದ್ದಾರೆ. ತನಿಖೆ ಮಾಡ್ತಾ ಮಾಡ್ತಾ ಪೊಲೀಸರಿಗಂತೂ ಸಾಕಷ್ಟು ಸಾಕ್ಷ್ಯಗಳು ಸಿಗ್ತಾ ಇರುವಂತದ್ದು. ಕಿಡ್ನಾಪ್ ಆದ ಸ್ಥಳದಿಂದ ಶೆಡ್ವರೆಗಿನ ಸಾಕ್ಷ್ಯ ಸಿಕ್ಕಿರುವಂಥದ್ದು. ಕಿಡ್ನಾಪ್ ಆದ ಸ್ಥಳ ಅಂದ್ರೆ ಚಿತ್ರದುರ್ಗದ ಫಾರ್ಮಸಿಯಿಂದ, ಅದಾದ್ಮೇಲೆ ಚಿತ್ರದುರ್ಗದ ಔಟ್ಸ್ಕರ್ಟ್ಸ್ ಕರ್ಕೊಂಬರ್ಲಾಗಿತ್ತು, ಅಲ್ಲಿಂದ ETOS ಕಾರ್ನಲ್ಲಿ ಕರ್ಕೊಂಬರ್ಲಾಯಿತು. ಅದಾದ್ಮೇಲೆ ಡೈರೆಕ್ಟ್ ಪಟ್ಟಣಗೆರೆ ಶೆಡ್ ಅಲ್ಲ, ಅದರ ಮಧ್ಯನೂ ಕೂಡ ಏನೇನಾಗಿದೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಕಲೆಕ್ಟ್ ಮಾಡಿದ್ದಾರೆ ಪೊಲೀಸರು. ಡೆವಿಲ್ ಗ್ಯಾಂಗಿಗೆ ಮುಳುವಾಗುತ್ತಾ CCTVಗಳು, ಅದರ ದೃಶ್ಯಾವಳಿಗಳು, ಬಾರ್ ಮತ್ತು ಹೋಟೆಲ್ಗಳಲ್ಲೂ ಕೂಡ ಖಾಕಿ ತಲಾಶ್ ಮಾಡ್ತಾ ಇದೆ. ಇವರು ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕರ್ಕೊಂಬರೋವರೆಗೂ ಕೂಡ ಎಲ್ಲಾದ್ರೂ ನಿಲ್ಲಿಸಲಾಗಿತ್ತಾ, ಏನ್ ಮಾಡಿದ್ರು, ಅಲ್ಲೇ ಏನಾದ್ರೂ ಹಲ್ಲೆ ಆಗಿತ್ತಾ, ಇದೆಲ್ಲದ್ರ ಬಗ್ಗೆನೂ ಕೂಡ ಈಗ ಆಲ್ರೆಡಿ ವಿಚಾರಣೆ ಮಾಡ್ಲಾಗ್ತಾ ಇದೆ. ಅದ್ರ ಬಗ್ಗೆ ಇನ್ನಷ್ಟು ಇನ್ ಡೀಟೇಲ್ ಆಗಿ ಎಕ್ಸ್ಕ್ಲೂಸಿವ್ ಆದಂತ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಏನಾಯ್ತು ಹಾಗಾದ್ರೆ ಆ ಸಂದರ್ಭದಲ್ಲಿ, ಏನೇನೆಲ್ಲ ಮಾಹಿತಿ ಸಿಕ್ಕಿದೆ, ಹಾಗಾದ್ರೆ CCTVಲಿ ಏನ್ ಮಾಹಿತಿ ಸಿಕ್ಕಿದೆ, ಇವ್ರು ಯಾವ ಹೋಟೆಲ್ನಲ್ಲಿ ಇಳ್ಕೊಂಡಿದ್ರು ಊಟ ಮಾಡಕ್ಕೆ, ತಿಂಡಿ ತಿನ್ನಕ್ಕೆ, ಎಲ್ಲಾದ್ರೂ ಬಾರಿಗೆ ಹೋಗಿದ್ರಾ, ಅದ್ರ ಬಗ್ಗೆ ಹೇಳ್ತೀನಿ ಈಗ. ಚಿತ್ರದುರ್ಗದಲ್ಲಿ ಕಿಡ್ನಾಪ್ ಮಾಡಿದ್ದಂತ Raghu and gang kidnap ಮಾಡ್ಕೊಂಡು ಬಂದಿದ್ರು. ರಾಘು, ಜಗ್ಗ ಮತ್ತು ಒಂದ್ ಕಡೆ ಅನು, ಈ ರೀತಿಯಾಗಿ ರವಿ, ಇವರೆಲ್ಲ ಸೇರ್ಕೊಂಡು ರೇಣುಕಾಸ್ವಾಮಿ ಕರ್ಕೊಂಡ್ಬರ್ತಾರೆ. ಆದ್ರೆ ರೇಣುಕಾಸ್ವಾಮಿಗೆ ಕಿಡ್ನಾಪ್ ಆಗಿದ್ದೀನಿ ಅನ್ನೋದು ಗೊತ್ತಿರೋದಿಲ್ಲ. Because ಆತನನ್ನ ಯಾಮಾರ್ಸ್ಕೊಂಡು ಕರ್ಕೊಂಡ್ಬರ್ತಾ ಇರ್ತಾರೆ. ಬಾರಪ್ಪ, ಡಿಬಾಸ್ ಕರೆದಿದ್ದಾರೆ, ನಿನ್ ಕ್ಷಮೆ ಕೇಳ್ಬಿಡು, ಅದ್ರ ಜೊತೆಗೆ ಅವ್ರ ಜೊತೆ ಫೋಟೋ ತೆಗ್ಸ್ಕೊಂಬಂತೆ ಅಂತ. ಸೊ ಹೀಗಾಗಿ ಅವನಿಗೆ ಗೊತ್ತಿಲ್ಲ ನನ್ನನ್ನು ಕಿಡ್ನಾಪ್ ಮಾಡಿದ್ದಾರೆ ಅಂತ. ಹಂಗಾಗಿ ಖುಷಿ ಖುಷಿಯಾಗೆ ಬಂದ ಇವ್ರ ಜೊತೆ. ಕಿಡ್ನಾಪ್ ಮಾಡಿ ಪಟ್ಟಣಗೆರೆ ಶೆಡ್ಗೆ ಕರೆತಂದಿತ್ತು ಟೀಮು. ರಾಘು ಅಂಡ್ ಟೀಮ್ ಕರ್ಕೊಂಬಂದಿದ್ರು ಪಟ್ಟಣಗೆರೆ ಶೆಡ್ಗೆ. ಈ ಸಂದರ್ಭದಲ್ಲಿ ವೈನ್ ಶಾಪ್, ಹೋಟೆಲ್ಗಳಲ್ಲಿ CCTV ಸಾಕ್ಷ್ಯವನ್ನ ಸಂಗ್ರಹಿಸಲಾಗಿದೆ. ಇಲ್ಲಿ ಪಟ್ಟಣಗೆರೆ ಶೆಡ್ ಬರ್ಲಿಕ್ಕೂ ಮುಂಚೆ ವೈನ್ ಶಾಪಿಗೆ ಹೋಗಿದ್ದಾರೆ, ಹೋಟೆಲ್ಗೆ ಹೋಗಿದ್ದಾರೆ. ಸೊ ಅಲ್ಲಿನ CCTV ಸಾಕ್ಷ್ಯ ಸಂಗ್ರಹ ಮಾಡಲಾಗಿದೆ. ಸ್ವಾಮಿ ಕಿಡ್ನಾಪ್ ಮಾಡಿ ಅರ್ಧ ದಾರಿಯಲ್ಲಿ ಮದ್ಯ ಸೇವನೆ ಮಾಡಲಾಗಿದೆ. ಆ ಎಣ್ಣೆ ದುಡ್ಡನ್ನು ಕೂಡ ರೇಣುಕಾಸ್ವಾಮಿ ಕೈಯಲ್ಲೇ ಕೊಡಿಸಿದ್ದಾರೆ ಆರೋಪಿಗಳು. ಕೊಡು ದುಡ್ಡನ್ನ, ಯಾಕೆಂದ್ರೆ ಬಾಸ್ ನೋಡಕ್ ಕರ್ಕೊಂಡು ಹೋಗ್ತಾ ಇದೀವಲ್ವಾ, ಸೊ ಕೊಡು ದುಡ್ಡನ್ನ ಅಂತ ಅಲ್ಲೂ ಕೊಡ್ಸಿದ್ದಾರೆ. ಊಟಕ್ಕೂ ಕೂಡ ರೇಣುಕಾಸ್ವಾಮಿ ದುಡ್ಡೇ ಅಲ್ಲಿ ತಿಂದಿರೋದು. ಅದಾದ್ಮೇಲೆ ಎಣ್ಣೆ ಕುಡಿಯಕ್ಕೂ ಕೂಡ ರೇಣುಕಾಸ್ವಾಮಿ ದುಡ್ಡನ್ನೇ ಇಸ್ಕೊಂಡಿದ್ದಾರೆ ಇವರು ಪಾಪಿಗಳು. ತುಮಕೂರು ಬಳಿ ಎಣ್ಣೆ ಖರೀದಿ ಮಾಡಿದ್ರು ಆರೋಪಿಗಳು. ತುಮಕೂರು ಹತ್ರ ಬಂದು ಖರೀದಿ ಮಾಡಿದ್ರು. ಅದೊಂಥರ ಮಿಡಲ್, ಚಿತ್ರದುರ್ಗ ಟು ಬೆಂಗಳೂರಿಗೆ ಒಂಥರ ಮಧ್ಯಭಾಗ ತುಮಕೂರಲ್ವಾ. ಸೊ ಹಂಗಾಗಿ ಅಲ್ಲಿ ಸ್ವಲ್ಪ ಬಂದು ಊಟ ಅಂದ್ರೆ ವೈನ್ ಶಾಪಲ್ಲಿ ಎಣ್ಣೆ ತಗೊಂಡು ಚೆನ್ನಾಗಿ ಕುಡಿದುಬಿಟ್ಟು ಅದಾದ್ಮೇಲೆ ಅವರು ಊಟ ಮಾಡ್ಕೊಂಡು ಹೊರಟಿದ್ದಾರೆ. ವೈನ್ ಶಾಪ್ನಲ್ಲಿನ CCTVಯನ್ನ ಸಂಗ್ರಹಿಸಿದ್ದಾರೆ ಪೊಲೀಸರು. ಎಣ್ಣೆ ಕುಡಿದು ಕಾರಿನಲ್ಲೇ ರೇಣುಕಾಸ್ವಾಮಿ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ. ಎಣ್ಣೆ ಕುಡಿದ್ಬಿಟ್ರಲ್ಲ, ಟೈಟ್ ಆಗ್ಬಿಟ್ರಲ್ಲ, ಅವಾಗೆಲ್ಲವನ್ನು ಹೇಳಲಿಕ್ಕೆ ಶುರು ಮಾಡಿದ್ರು. ನಿನ್ ಯಾಕೆ ಕರ್ಕೊಂಬಂದಿದ್ದೀವಿ, ಏನ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಹೇಳ್ತಾ ಹಲ್ಲೆ ಮಾಡಿದ್ದಾರೆ. ಕಾರೊಳಗೇನೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಸ್ವಾಮಿ ಮೇಲೆ ಹಲ್ಲೆ ಮಾಡಲಾಗಿದೆ. ಮೇಡಮ್ಗೆ ಕೆಟ್ಟಾಗಿ ಮೆಸೇಜ್ ಮಾಡ್ತೀಯಾ ನೀನು ಅಂತೆಲ್ಲ ಗದರಿಸಿ ಬೆದರಿಸಿ ಹೊಡೆದಾಡಿದ್ದಾರೆ. ಕಿರ್ಚಾಡಿದ್ರೆ ಕೊಲೆ ಮಾಡ್ಬಿಡ್ತೀವಿ ಅಂತ ಕೂಡ ಬೆದರಿಕೆ ಹಾಕಿದ್ರಂತೆ. ಸೊ ಹೀಗಾಗಿ ರೇಣುಕಾ ಸ್ವಾಮಿ ಅಲ್ಲಿ ತೆಪ್ಪು ಕೂತ್ಕೊಂಡಿದ್ದ. ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಗಂಗಾಧರ್, ನೋಡ್ತಾ ಇದ್ವಿ ನಾವ್ ಇದುವರೆಗೂ CCTV ದೃಶ್ಯಾವಳಿಗಳು ಚಿತ್ರದುರ್ಗದಿಂದ ಬಂದಿದ್ದು, ಚಿತ್ರದುರ್ಗದಿಂದ ಔಟ್ಸ್ಕರ್ಟ್ಸ್ ಇಂದ ಸೀದಾ ಪಟ್ಟಣಗೆರೆ ಶೆಡ್ಗೆ ಬಂದಿದ್ದಂಥ ದೃಶ್ಯಾವಳಿಗಳು, ಟೋಲ್ಗಳಲ್ಲಿ ಸಿಕ್ಕಿದ್ದಂಥ ದೃಶ್ಯಾವಳಿಗಳು, ಆಮೇಲೆ ಪಟ್ಟಣಗೆರೆಯಲ್ಲಿ ಏನಾಯ್ತು, ದರ್ಶನ್ ಮನೇಲಿ ಏನಾಯ್ತು, ಪವಿತ್ರ ಗೌಡ ಮನೇಲಿ ಏನಾಯ್ತು, ಎಲ್ಲ ದೃಶ್ಯಾವಳಿಗಳು ಸಿಕ್ಕಿದ್ವು. ಓಕೆ, ಆದ್ರೆ ಈಗ ವೈನ್ ಶಾಪಿಗೆ ಹೋಗಿದ್ದು, ಹೋಟೆಲ್ಗೂ ಕೂಡ ಹೋಗಿದ್ದಂಥ CCTV ದೃಶ್ಯಾವಳಿಗಳು ಸಿಕ್ಕಿದ್ವಲ್ಲ, ಅದು ಯಾವ ರೀತಿಯಾಗಿ ಪ್ರಮುಖ ಆಗುತ್ತೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಅದು ಯಾವ ರೀತಿಯಾಗಿ ಒಂದು ಟ್ವಿಸ್ಟ್ ಅನ್ನ ಕೊಡ್ಬೋದು ಅಂತ, ಮತ್ತಷ್ಟು ಪ್ರಮುಖ ಸಾಕ್ಷಿಯನ್ನ ಒದಗಿಸಿದಂತಾಗುತ್ತೆ ಅಂತ.
ಪೃಥ್ವಿರಾಜ್, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಇನ್ನಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಅನ್ನ ಕಲೆಕ್ಟ್ ಮಾಡೋಕೆ ಈಗ ಕಾಮಾಕ್ಷಿಪಾಳ್ಯ ಪೊಲೀಸರು ಮುಂದಾಗಿರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಚಿತ್ರದುರ್ಗದಿಂದ ಟೋಲ್ವರೆಗೂ ಕರ್ಕೊಂಡು ಟೋಲ್ ಮಾರ್ಗವಾಗಿ ಏನು ಪಟ್ಟಣಗೆರೆ ಶೆಡ್ಗೆ ಬಂದಿದ್ರು, ಅವೆಲ್ಲವನ್ನ ಕೂಡ ಸಿಸಿಟಿವಿಗಳನ್ನ ಸಂಗ್ರಹ ಮಾಡಲಾಗಿತ್ತು. ಅವರ ರೂಟ್ ಮ್ಯಾಪ್ ಅನ್ನ ಹಾಕೊಂಡು ಎಲ್ಲೆಲ್ಲಿ ಬಂದಿದ್ರು, ಹೇಗೆ ಹೋದ್ರು ಅನ್ನೋದ್ರ ಬಗ್ಗೆ ಆಲ್ರೆಡಿ ಅವರೊಂದಷ್ಟು ಕಲೆಕ್ಟ್ ಮಾಡಿದ್ರು. ಆದ್ರೆ ಈಗ ಮತ್ತೂ ವಿಶೇಷ ಏನಂತಂದ್ರೆ, ಇವರು ಅಲ್ಲಿಂದ ಅವರ ತಾತನ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಿ ನಾಗರಾಜ್ ಆಗಿರ್ಬೋದು, ಮತ್ತೆ ಅನೂಪ್ ಕುಮಾರ್ ಆಗಿರ್ಬೋದು, ಜಗದೀಶ್ ಆಗಿರ್ಬೋದು, ಇವರೇನು ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡ್ ಬಂದ್ರು. ಆ ಸಂದರ್ಭದಲ್ಲಿ ಆತನಿಗೆ ಒಳ್ಳೆ ಮಾತುಗಳು ಹೇಳಿ ಅವನ ಕಾರಲ್ಲಿ ಕರ್ಸ್ಕೊಂಡು ಬಂದಿದ್ದಾರೆ, ETS ಕಾರಲ್ಲಿ ಕರ್ಕೊಂಡ್ ಬಂದಿದ್ದಾರೆ. ಅನಂತರ ಮಾರ್ಗ ಮಧ್ಯೆ ಒಂದು ಕಡೆ ನಿಲ್ಲಿಸಿ ಅಲ್ಲಿ ಇವರು ಅದಕ್ಕೆ ರೇಣುಕಾಸ್ವಾಮಿ ಹಣದಲ್ಲೇ ಅವರು ಮದ್ಯ ಖರೀದಿಯನ್ನ ಮಾಡಿ ಅಲ್ಲಿ ಹೋಗಿ ಒಂದು ಪಾರ್ಟಿಯನ್ನ ಮಾಡಿ ಕಂಠಪೂರ್ತಿ ಕುಡಿದು ಇವರು ಅಲ್ಲಿಂದ ಹೊರಟಿರುವಂತದ್ದು. ಆ ಸಂದರ್ಭದಲ್ಲಿ ಇವ್ರೇನು ಅಲ್ಲಿ ಏನು ವೈನ್ ಶಾಪ್ ಇತ್ತು, ಆ ವೈನ್ ಶಾಪ್ ಅಲ್ಲಿ ಯಾರಿದ್ರು, ರೇಣುಕಾಸ್ವಾಮಿ ಜೊತೆಯಲ್ಲಿ ಕೇವಲ 3 ಜನ ಮಾತ್ರ ಇದ್ದಿದ್ದ ಅಥವಾ ಬೇರೆ ಯಾರಿದ್ರು ಇದ್ರ ಅನ್ನೋದ್ರ ಬಗ್ಗೆ ಮಾಹಿತಿ ಎಷ್ಟು ಕಲೆಕ್ಟ್ ಮಾಡುವಂತ ನಿಟ್ಟಿನಲ್ಲಿ ಆ ಬಗ್ಗೆ ಸಿಸಿಟಿವಿಗಳನ್ನ ಸಂಗ್ರಹ ಮಾಡಬೇಕು ಅಂತೇಳಿ ಈಗ ಪೊಲೀಸರು ಅದರ ಸಿಸಿಟಿವಿ ಸಂಗ್ರಹಣ ಮಾಡೋಕೆ ಈಗ ಮುಂದಾಗಿರುವಂತದ್ದು. ಅದರ ಜೊತೆ ಕೇವಲ ಅಲ್ಲಿಂದ ರೂಟ್ ಅಲ್ಲಿ ಅಂದ್ರೆ ಅಲ್ಲಿ ಪಾರ್ಟಿ ಮಾಡಿ ಕಂಠಪೂರ್ತಿ ಕುಡಿದಿದ್ದಾರೆ. ಆ ನಂತರ ಕಾರಲ್ಲೇ ಆತನ ಮೇಲೆ ಹಲ್ಲೆ ಮಾಡಿ ಉಳಿದ ಏನು ಘಟನೆ ಏನಾಯಿತು ಅಂದ್ರೆ ಆ ಘಟನೆಗೆ ಸಂಬಂಧಪಟ್ಟಂತೆ ಆಗ ಇವ್ರು ಕೆಟ್ಟದಾಗಿ ಮೆಸೇಜ್ಗಳು ಮಾಡ್ತಾ ಇದ್ದಂಥದ್ದು ಆಗಿರ್ಬೋದು, ಅದು ದರ್ಶನ್ಗೆ ಗೊತ್ತಾಗಿರುವಂತದ್ದು. ಮತ್ತೆ ಈತನನ್ನು ಅಲ್ಲಿಗೆ ಪಟ್ಟಣಗೆರೆ ಶೆಡ್ಗೆ ಕರ್ಕೊಂಡು ಹೋಗ್ತಾ ಇರುವಂತಹ ಒಂದು ವಿಚಾರ ಏನಿದೆ. ಆದ್ರೆ ಪಟ್ಟಣಗೆರೆಗೆ ಅಂದ್ರೆ ಅಲ್ಲಿ ಹೋಗುವುದು ನೈಸ್ ರೋಡ್ ಹೋಗುವವರೆಗೂ ಕೂಡ ಇವ್ರಿಗೆ ಲೊಕೇಶನ್ ಗೊತ್ತಿರೋದಿಲ್ಲ. ಮತ್ತೆ ಆ ನೈಸ್ ರೋಡ್ ಹೋಗಿದಂತಹ ಸಂದರ್ಭದಲ್ಲಿ ವಿನಯ್ ಫೋನ್ ಮಾಡಿ ನಂತರ ಪಟ್ಟಣಗೆರೆ ಶೆಡ್ನ ಲೊಕೇಶನ್ ಕಳಿಸ್ತಾರೆ. ಈ ಲೊಕೇಶನ್ಗೆ ಆತನನ್ನ ಕರ್ಕೊಂಬನ್ನಿ ಅಂದ್ರೆ ಆ ಮಾರ್ಗ ಮಧ್ಯೆ ಒಂದು ಹೋಟೆಲ್ ಅಲ್ಲಿ ಹೋಗಿ ಅಲ್ಲಿ ಕೂಡ ಅಂದ್ರೆ ಪಾರ್ಟಿಯನ್ನ ಮಾಡಿ ಆ ಬಳಿಕ ಅವರು ಊಟವನ್ನ ಮಾಡೋದು, ಆ ತಿಂಡಿಗೂ ಊಟವನ್ನ ಕೂಡ ನಂತರ ಇವರೇನು ನಾಗರಾಜ್ ಕೊಟ್ಟಿರ್ತಾರೆ. ಆದ್ರೆ ಈ ಕಂಠಪೂರ್ತಿ ಕುಡಿಯೋದಕ್ಕೆ ಡ್ರಿಂಕ್ಸ್ ಎಲ್ಲ ಕೂಡ ರೇಣುಕಾಸ್ವಾಮಿ ಕೈಯಲ್ಲೇ ಹಣವನ್ನ ಕೊಡಿಸಿರುವಂತಹ ಒಂದು ವಿಚಾರ ಕೂಡ ಈಗ ತನಿಖೆ ವೇಳೆ ಗೊತ್ತಾಗಿರುವಂತದ್ದು. ಹೀಗಾಗಿ ವೈನ್ ಶಾಪ್ ಅಲ್ಲಿ ಕೇವಲ ಈ ಆರೋಪಿಗಳು ಮಾತ್ರ ಇದ್ರ ಅಥವಾ ಅದಕ್ಕೂ ಮೊದಲು ಅಲ್ಲಿ ಯಾರಾದ್ರೂ ಅಲ್ಲಿ ವೈನ್ ಶಾಪ್ ಅಲ್ಲಿ ಇವ್ರ ಜೊತೆಲಿ ಇದ್ರ ಅನ್ನೋದ್ರ ಬಗ್ಗೆ CCTV ಕ್ಯಾಮೆರಾಗಳನ್ನ ತೆಗೆದುಕೊಂಡಿದ್ದಾರೆ. ಮತ್ತೆ ಪಟ್ಟಣಗೆರೆ ಶೆಡ್ಗೆ ಕರ್ಕೊಂಡ್ ಬರುವಂತ ಮಾರ್ಗ ಮತ್ತೆ ಮತ್ತೆ ಏನಾದ್ರು ಬೇರೆ ಕಡೆ ಏನಾದ್ರು ಇದ್ರ ಅನ್ನೋದ್ರ ಬಗ್ಗೆ ಹೋಟೆಲ್ನ ಒಂದು CCTV ತಿಂಡಿ ಏನ್ ಮಾಡಿದ್ರು ಅಲ್ಲೂ ಕೂಡ ಒಂದು CCTV ಕ್ಯಾಮೆರಾವನ್ನ ಅಂದ್ರೆ ಅದರ DVR ಅನ್ನ ಪಡ್ಕೊಳ್ಳೋದ್ರ ನಿಟ್ಟಿನಲ್ಲಿ ಎಲ್ಲ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಪ್ರಮುಖವಾಗಿ ಯಾಕಂದ್ರೆ ಈ ಪ್ರಕರಣದಲ್ಲಿ ಏನೆಲ್ಲಾ ಸಾಕ್ಷ್ಯಗಳು ಸಿಗುತ್ತೆ, ಯಾವೆಲ್ಲ ಮಾರ್ಗದಲ್ಲಿ ಹೇಗೆಲ್ಲ ಅವರ ಅದನ್ನ ಕಲೆಕ್ಟ್ ಮಾಡಬಹುದು ಅನ್ನೋ ನಿಟ್ಟಿನಲ್ಲಿ ಪ್ಲಾನ್ ಅನ್ನ ಮಾಡ್ಕೊಂಡು ಈಗ ಪೊಲೀಸರೀಗ ಆಲ್ರೆಡಿ ಟೆಕ್ನಿಕಲ್ ಎವಿಡೆನ್ಸ್ ಅನ್ನ ಕಲೆಕ್ಟ್ ಮಾಡೋಕೆ ಮುಂದಾಗಿರುವಂತದ್ದು. ಇನ್ನಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಮೂಲಕವಾಗಿ ದರ್ಶನ್ನ ಕಾನೂನಿನ ಕುಣಿಕೆ ಬಿಗಿ ಮಾಡುವಂತ ನಿಟ್ಟಿನಲ್ಲಿ ಈಗ ಕಾಮಾಕ್ಷಿಪಾಳ್ಯ ಪೊಲೀಸರು ಮುಂದಾಗಿರುವಂತದ್ದು. ಪೃಥ್ವಿರಾಜ್.
ಓಕೆ, ಧನ್ಯವಾದ ಗಂಗಾಧರ್ ನಿಮ್ಮೆಲ್ಲ ಮಾಹಿತಿಗಾಗಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.